ಆತ್ಮೀಯರೇ, ಈ ಒಂದು ಹಿರಿಯರನ್ನ ಗುರುತಿಸತಕ್ಕಂಥ ಶುಭ ಸಂದರ್ಭ. ನಮ್ಮ ಒಂದು ಕರೆಗೆ ಆಗೊಟ್ಟು ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಸನ್ಮಾನಿತ ಮಿತ್ರರಿಗೆ ಸನ್ಮಾನದ ಜೊತೆಗೆ ದೇವರ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಆತ್ಮೀಯರೇ, ಈ ಒಂದು ಸ್ಮರಣ ಸಂಚಿಕೆಯನ್ನ ಸಂಚಿಕೆಯನ್ನ ಇದರಲ್ಲಿ ಒಂದು ತಪ್ಪಾಗಿರ್ತದೆ. ಈ ಮೂಲಕ ತಮ್ಮಲ್ಲಿ ಶ್ರೀಯುತ ಸನ್ಮಾನ್ಯ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಇವರಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಅಂತ ಹೇಳಿ ನಾವು ಮುದ್ರಣಕ್ಕೆ ಕೊಟ್ಟಿದ್ವಿ. ಆದರೆ ಕಣ್ತಪ್ಪಿನಿಂದ ನಾವಿಲ್ಲಿ ತಾಲೂಕಿನ ಹೆಸರು ಹೇಳ್ತಾ ಇದ್ದೀವಿ, ಅಧ್ಯಕ್ಷ ಇಲ್ಲ ಅಂದ್ರೆ ದಯವಿಟ್ಟು ಹದಿನೂರಿನ ಅಧ್ಯಕ್ಷರು ಆಗಮಿಸಿದ್ದಾರೆ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ವೇಣುಕುಮಾರ್ ರೆಡ್ಡಿ ಅವರು ಆಗಮಿಸಿದ್ದಾರೆ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಮುಂದಿನ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಜಿಲ್ಲಾ ಗುತ್ತಿಗೆದಾರರ ತಾಲೂಕು, ಜಿಲ್ಲೆ ಹಾಗೂ ತುಂಗಭದ್ರಾ ನೀರಾವರಿ ನಿಗಮ, ತುಂಗಾ ಮೇಲ್ದಂಡೆ ಮತ್ತು ಭದ್ರಾ ಗುತ್ತಿಗೆದಾರರ ಹೋರಾಟ ಸಮಿತಿಯವರು ಬಿಡುಗಡೆಯನ್ನು ಮಾಡಿದ್ದು. ಇದರಲ್ಲಿ ಇದರಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ಇರ್ತಕ್ಕಂಥ ಎಲ್ಲ ಗುತ್ತಿಗೆದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪುಷ್ಪನಮನ ರಾಜ್ಯ ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷರಿಂದ ಹಾಗೂ ತುಂಗಭದ್ರಾ ಹೋರಾಟ ಸಮಿತಿಯ ಅಧ್ಯಕ್ಷರಿಂದ, ನಂತರದಲ್ಲಿ ಮಲೆನಾಡು ಮಲೆನಾಡು ಗುತ್ತಿಗೆದಾರರ ಸಂಘದ ಲೋಗೋ ಬಿಡುಗಡೆ. ಈ ಒಂದು ಸುಸಂದರ್ಭದಲ್ಲಿ ಸಾಕ್ಷಿ ಕಾರಣಭೂತರಾದಂತಹ ಎಲ್ಲ ರಾಜ್ಯ ಮತ್ತು ಜಿಲ್ಲೆಯ ಗುತ್ತಿಗೆದಾರರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮಲೆನಾಡು ಕಾಂಟ್ರಾಕ್ಟ್ ಅಸೋಸಿಯೇಷನ್ ಶಿವಮೊಗ್ಗ ರೀಜನ್ ಈ ಒಂದು ಲೋಗೋವನ್ನ ಈ ದಿನ ಅನಾವರಣದಿಂದ ಅವರನ್ನ ಬೀಳ್ಕೊಡ್ತಾ ಇದ್ದೀವಿ. ನಿಮಗೆ ಶಿವಮೊಗ್ಗ ನಗರದ ಜಿಲ್ಲೆಯ ಪ್ರತಿಯೊಬ್ಬ ಗುತ್ತಿಗೆದಾರರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಆರ್ ನಟರಾಜನ್ ಮೊದಲಿಯಾರ್ ಮತ್ತು ಶ್ರೀಮತಿ ರೇಣುಕಮ್ಮ ತಾಯಿಯವರ ಉದರದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ ಶಿವಮೊಗ್ಗದಲ್ಲಿ ಜನಿಸಿರ್ತಾರೆ. ಸದರಿಯವರು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಬಿ ಎ ಪದವಿ ಮುಗಿಸಿದ ತಕ್ಷಣವೇ ಗುತ್ತಿಗೆದಾರರೆಂದು ತಮ್ಮನ್ನು ತಾವು ಗುರುತಿಸಿಕೊಂಡು ಸಾಮಾಜಿಕ ಮತ್ತು ತಮ್ಮ ಇದರ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ. ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿ ನೋಂದಣಿ ಹೊಂದಿ K H B, P W D, ಸೂಡಾದಲ್ಲಿ ಹೆಚ್ಚಿನ ಕಾಮಗಾರಿಗಳನ್ನು ಸದರಿಯವರು ನಿರ್ವಹಿಸಿರ್ತಾರೆ. ಮೊದಲಿಂದಲೂ ಕ್ರಿಯಾಶೀಲ ವ್ಯಕ್ತಿತ್ವವುಳ್ಳವರಾಗಿರುವುದರಿಂದ ಸಂಘಟನಾತ್ಮಕವಾಗಿ ಅವರು ತೊಡಗಿಸಿಕೊಂಡು ಗುತ್ತಿಗೆದಾರರ ಸಂಘದಲ್ಲಿ, ನಮ್ಮ ಶಿವಮೊಗ್ಗ ಜಿಲ್ಲಾ ಗುತ್ತಿಗೆದಾರರ ಸಂಘದಲ್ಲಿ ಮೊದಲಿಗೆ ಸಹ ಕಾರ್ಯದರ್ಶಿಯಾಗಿ, ನಂತರ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷರಾಗಿ, ತದನಂತರ ಸುಮಾರು ಹದಿನೈದು ವರ್ಷಗಳ ಕಾಲ ಜಿಲ್ಲಾ ಸಂಘದ ಅಧ್ಯಕ್ಷರಾಗಿ ಸಂಘವನ್ನು ಮುನ್ನಡೆಸಿಕೊಂಡು ಹೋಗಿರ್ತಾರೆ. ಅದೇ ರೀತಿಯಾಗಿ ಇವರ ಅವಧಿಯಲ್ಲಿ, ಇವರು ಜಿಲ್ಲಾ ಸಂಘದ ಅಧ್ಯಕ್ಷರಾದಂಥ ಅವಧಿಯಲ್ಲಿ ಸಹ್ಯಾದ್ರಿ ಕಾಲೇಜಿನ ಎದುರಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಂಬರ್ ಹದಿಮೂರರಲ್ಲಿ ನಾಲ್ಕು ಅಂತಸ್ತಿನ ವಾಣಿಜ್ಯ ಮಳಿಗೆಯನ್ನು ಅವರು ನಿರ್ಮಾಣ ನಿರ್ಮಾಣ ಮಾಡಿರ್ತಾರೆ. ಅಗಮುಡಿ ಸಮಾಜದ ಕನ್ವೆನ್ಷನ್ ಹಾಲಿನ ಸಂಘದ ಪ್ರಸ್ತುತ ಗೌರವ ಅಧ್ಯಕ್ಷರಾಗಿ ಅವರು ಸದರಿಯವರು ಕೆಲಸ ಮಾಡ್ತಾರೆ.
ಭಾಳ ಜನ ಸಂತೋಷ ಆಗ್ತದೆ, ನನಗಂತೂ ಸಂತೋಷ ಆಗ್ತದೆ. ವಿಶೇಷವಾಗಿ ತೊಂಬತ್ತು ಒಂದು ವರ್ಷ ವಯಸ್ಸಾದರೂ ದೇವರು ಅವ್ರಿಗೆ ಇನ್ನೂ ಆರೋಗ್ಯ ಆಯುಸ್ಸನ್ನು ಕೊಡಲಿ. ನಮ್ಮ ಹಿರಿಯ ಮಸ್ತದಿ ಆದಂಥ ಅಜ್ಜಪ್ಪನವ್ರು ಬಂದು ಕೂತಿದ್ದಾರೆ. ಅವರಿಗೆ ಭಗವಂತ ಸತಾಯುಧ ಆಯುಷ್ಯ ಕೊಟ್ಟು ಅವರಿಗೆ ನೂರು ವರ್ಷ ಬಾಳಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಅವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾಲ್ಕು ಮುಖ್ಯಮಂತ್ರಿಗಳನ್ನು ಕೊಟ್ಟಂತಹ ಹೆಗ್ಗಳಿಕೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ನಾಲ್ಕು ಜನ ಮುಖ್ಯಮಂತ್ರಿಗಳು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಅದೇ ರೀತಿ ಹೋರಾಟದ ಕಿಚ್ಚನ್ನು ನಮ್ಮ ರಕ್ತಗತವಾಗಿ ಬಂದಿದೆ ಶಿವಮೊಗ್ಗ ಜಿಲ್ಲೆಯವರಿಗೆ. ಅದು ಕಾಗೋಡು ಚಳುವಳಿ ಆಗಿರ್ಬೋದು. ಈಗ ನೋಡಿ, ಅವರು ನಮ್ಮ ಕಾಗೋಡು ತಿಮ್ಮಪ್ಪ ಆಗಲಿ, ಬಂಗಾರಪ್ಪ ಆಗಲಿ, ಕೌಣುಂಬ ಲಿಂಗಪ್ಪ ಆಗಲಿ, ಅವರೆಲ್ಲ ಸಮಾಜವಾದಿಯಿಂದ ಬಂದವರು. ಅವರ ಗುರುಗಳ ಮಾತನ್ನು ನಮ್ಮ ವಿಧಾನಸೌಧಕ್ಕೆ ಇಟ್ಟಿದ್ದಾರೆ ಶಾಂತವೇರಿ ಗೋಪಾಲ್ ಗೌಡರಿಗೆ. ಇಂಥ ಒಂದು ವಿಶೇಷ ಸಂಘ ಅರವತ್ತೈದು ಜನ ಏನಿದ್ದೀವಿ ನಾವು ಕಾರ್ಯ ಕಾರ್ಯಸಮಿತಿಯರು ಎಲ್ಲರೂ ಫುಲ್ ಸಪೋರ್ಟ್ ಮಾಡಿ ಅವರಿಗೆ. ನಮ್ಮ ರಾಜ್ಯ ಸಂಘ ಇವತ್ತು ಕರ್ನಾಟಕ ರಾಜ್ಯದಲ್ಲೆಲ್ಲ ಹೊರದೇಶದಲ್ಲೂ ಹೆಸರು ಮಾಡಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಈ ಫಾರ್ಟಿ ಪರ್ಸೆಂಟ್ ಕೇಸ್ನಲ್ಲಿ ಎಲ್ಲರಿಗೂ ನಿಮಗೆಲ್ಲ ಅನುಭವ ಆಗಿರ್ಬೋದು. ಹಾಗಾಗಿ ಯಾವುದನ್ನು ವಿಶೇಷವಾಗಿ ಇದು ಮಾಡ್ತಿಲ್ಲ, ಸಮಯ ಆಗ್ತಾ ಇದೆ, ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಲ್ಲ. ನಮ್ಮ ಜಿಲ್ಲಾ ಸಂಘನೂ ಅಷ್ಟೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭ ಆಯಿತು. D Murugesh Mudaliar, C B Ram.
ಕಳಿಸ್ಬಿಟ್ಟು next ನಮ್ಮ ಸಂವಾದ ಕಾರ್ಯಕ್ರಮ, ನಮಗಿರತಕ್ಕಂಥ ಸಮಸ್ಯೆಗಳನ್ನ ತಾವು ಯಾವಾಗ ಬೇಕಾದ್ರೂ ಕೇಳ್ಬೋದು. ನಮ್ಮೆಲ್ಲ ಹಿರಿಯರು.
ಇದ್ದಾರೆ, ನಾವಿದ್ದೀವಿ, ಎಲ್ಲರೂ ಸಹ ಅದನ್ನ ನಿಮಗೆ ಮನ ಮನದಟ್ಟಾಗೋಂಗೆ ನಾವು ಹೇಳುವಂಥ ಕರ್ತವ್ಯ ನಮ್ದಾಗಿರುತ್ತೆ. ದಯಮಾಡಿ ಮಾನ್ಯ ಪತ್ರಿಕಾ ಮಿತ್ರರು ಇವಾಗ ತಮ್ಮ ಏನಾದ್ರು ಕ್ವಶನ್ ಏನಿದ್ರೆ ಕೇಳ್ಬೋದು ಪ್ಲೀಸ್. ಈಗ ನಾವು ಬಂದಿರೋದು, ನಾವು ಅ- ಅಧ್ಯಕ್ಷರಾದಂಥ ನಾನು ಮಂಜುನಾಥ್ ಅಂತಂದೇಳಿ, ನಮ್ಮ ಗೌರವ ಕಾರ್ಯಾಧ್ಯಕ್ಷ ಗೌರವಾಧ್ಯಕ್ಷರಾದಂಥ ನಮ್ಮ ಜಗನ್ನಾಥ್ ಹೆಗ್ಜೆಯವರು, ಮಲ್ನಾಡು ಅಧ್ಯಕ್ಷರಾದಂಥ ನಮ್ಮ ಆ, ಜಗದೀಶ್ ಅವರು, ಹಾಗೆ ನಮ್ಮ ಕಾರ್ಯದರ್ಶಿಯಾದಂಥ ರವೀಂದ್ರ ಸರ್ ಅವರು ಎಲ್ಲ ಸರ್ ಒಳ್ಳೆಯದು.
ಮಾಡ್ತೀವಿ. ಮತ್ತೆ ಸಮನ್ವಯ ಕಲ್ಪಿಸ್ತೀವಿ.
ನಾವೀಗ ಏನಾಗಿದೆ ಅಂದ್ರೆ, ನಮಗೆ ಮೂವತ್ತೆರಡು ಸಾವಿರ ಕೋಟಿ ನಮ್ದು ಪೆಂಡಿಂಗ್ ಬಿಲ್ ಇದೆ. ಮೂವತ್ತೆರಡು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇರ್ತಕ್ಕಂಥದ್ದು ಒಂದು ಏನಾಗಿದೆ ಅಂದ್ರೆ, ಮೇಜರ್ ಇರಿಗೇಷನ್ ಪಿ ಡಬ್ಲ್ಯೂ ನಲ್ಲಿ ಒಂದು ಎಂಟರಿಂದ ಒಂಬತ್ತು ಸಾವಿರ ಕೋಟಿ ಇದೆ, ಮೈನರ್ ಇರಿಗೇಷನ್ ಅಲ್ಲಿ ಹನ್ನೆರಡು ಸಾವಿರ ಕೋಟಿ ಇದೆ, ಆಮೇಲೆ ಪಿ ಆರ್ ಡಿ ನಲ್ಲಿ ಮೂರು ಸಾವಿರದ ಎಂಟುನೂರು ಕೋಟಿ ಇದೆ, ಹಾಗೆ ನಮ್ಮ ಪಿ ಡಬ್ಲ್ಯೂ ನಲ್ಲೂ ಅಷ್ಟೇ ಆಯ್ತಲ್ಲ. ಹಾಗೆ ನೆಕ್ಸ್ಟ್ ವಿವಿಧ ಇಲಾಖೆಗಳು ಎಲ್ಲ ಎಂಟು ಒಂಬತ್ತು ಇಲಾಖೆಗಳು ಸೇರಿಬಿಟ್ಟು ನಮ್ದು ಟೋಟಲಿ ಮೂವತ್ತೆರಡು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ. ನಮ್ಮ ಈಗ ತುಂಬಾ ಕಷ್ಟದಲ್ಲಿದೆ ಕಾಂಟ್ರಾಕ್ಟರ್ಗಳು ಅಂದ್ರೆ ತುಂಬಾ ಕಷ್ಟದಲ್ಲಿದ್ದೀವಿ. ಸುಮಾರು ಮೂರ್ನಾಲ್ಕು ವರ್ಷದಿಂದ ನಮ್ಗೆ ಯಾವುದೇ ತರ ಪೇಮೆಂಟ್ಗಳು ಕರೆಕ್ಟಾಗಿ ಆಗ್ತಾ ಇಲ್ಲ. ಆಗಿರ್ತಕ್ಕಂಥ ಪೇಮೆಂಟ್ಗಳು ಏನಾಗ್ತಿದೆ ಅಂದ್ರೆ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಅದನ್ನು ನಾವು ಎಲ್ಲ ನಮ್ಮ ಸ ಮಾನ್ಯ ಸಚಿವರಿಗೆ ಎಲ್ರಿಗೂ ಸಹ ನಾವು ಮನದಟ್ಟು ಮಾಡಿದ್ದೀವಿ, ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ಮನದಟ್ಟು ಮಾಡಿದ್ದೀವಿ. ಅದೇ ಥರನೇ ನಾವು ಕೊಡ್ತೀವಿ ಕೊಡ್ತೀವಿ ಅಂತಾನೆ ಇವರು ಎರಡೂವರೆ ವರ್ಷ ಆಯಿತು. ಅವರು ಮಾನ್ಯ
ಗುತ್ತಿಗೆದಾರರು ಮಾಡ್ ಇದು ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಇದೆ. ನಿಮ್ಮ ಗುತ್ತಿಗೆದಾರರ ಹತ್ರ ಬಿಲ್ ಸ್ಯಾಂಕ್ಷನ್ ಮಾಡೋದಕ್ಕೆ ಪರ್ಸೆಂಟೇಜ್.
ನಾವು ಆಕ್ಚುಲಿ ಮೊದಲನೇದಾಗಿ ಹೇಳ್ಬೇಕಂದ್ರೆ, ನಾವು ಯಾವ ಕಾಂಟ್ರಾಕ್ಟರ್ಗಳು ಸಹ ಕಳಪೆ ಕಾಮಗಾರಿ ಮಾಡೋದಿಲ್ಲ. ತಾವು ದಯಮಾಡಿ ತಮ್ಮ ಇದು, ಯಾಕೆಂದ್ರೆ ನಮ್ಮದೇ ಆದಂಥ ಒಂದು ಬೈಂಡಿಂಗ್ಸ್ ಇದೆ. ಅಂದ್ರೆ ಟೈಮ್ ಕೊಟ್ಟಿರ್ತಾರೆ, ಟೈಮ್ ಬೌಂಡ್ ಪ್ರಾಜೆಕ್ಟ್ಸ್ ಇರ್ತಾರೆ. ಇಲ್ಲೆಲ್ಲ ಹಿರಿಯರಿದ್ದಾರೆ, ಸುಮಾರು ತೊಂಬತ್ತೆರಡು ವರ್ಷದ ಹಿರಿಯರು ನಮ್ಮ ಕಾಂಟ್ರಾಕ್ಟರ್ಗಳು ಮಾಡ್ಕೊಂತಾನೆ ಬರ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ, ನಾವು ಯಾರು ಇಲ್ಲಿ ಕೂತಿರೋರು ಯಾರು ಕಳಪೆ ಕಾಮಗಾರಿ ನಾವು ಮಾಡೋದಿಲ್ಲ, ಯಾವ ಇಲಾಖೆಯಲ್ಲೂ ಸಹ ನಾವು ಮಾಡೋದಿಲ್ಲ. ಆಮೇಲೆ ನಿಮ್ದು ಅಡ್ವಾನ್ಸ್ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಕರೆಕ್ಟ್. ಎಲ್ಲ ಇಲಾಖೆಯಲ್ಲೂ ಇದೆ. ಅಡ್ವಾನ್ಸ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಎಲ್ಲ ಇಲಾಖೆಯಲ್ಲೂ ಇದೆ. ಯಾಕಂದ್ರೆ ನಾವು ಡಿಪೆಂಡ್ ಆಗಿರೋದು ನಮ್ಮ ಕಾರ್ಯಪಾಲಕ ಅಭಿಯಂತರ ಆಗಿರ್ಬೋದು, ಅವರು ಸಂದರ್ಭಕ್ಕೆ ಯಾವ್ದಾದ್ರು ಒಂದು ಎಮರ್ಜೆನ್ಸಿ ಕೆಲಸ ಮಾಡಿಸ್ತಾರೆ. ಆ ಕೆಲಸನ ನಾವು ಅಡ್ವಾನ್ಸ್ ಮಾಡಿರ್ತೀವಿ. ಅದಕ್ಕೆ ಏನು ಗೊತ್ತಾ, ಯಾವ ಎಸ್ಟಿಮೇಟ್ ಆಗಿರೋದಿಲ್ಲ, ಅದಕ್ಕೆ ಅಪ್ರೂವಲ್ ಆಗಿರೋದಿಲ್ಲ, ಟೆಂಡರ್ ಆಗಿರೋದಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸುಮಾರು ಜನ ನಮ್ಮ ಕಾಂಟ್ರಾಕ್ಟರ್ಗಳು ಇಲ್ಲಿ ಇರ್ತಕ್ಕಂಥ ಸುಮಾರು ಕೆಲಸಗಳು ಮಾಡಿದ್ದೀವಿ. ನಾನು ಸಹ ಮಾಡಿದ್ದೀನಿ ಆ ವಿಚಾರದಲ್ಲಿ. ಅದನ್ನೇನ್ ಮಾಡ್ತೀವಿ ಅಂದ್ರೆ, ಆ ಕೆಲಸ ಆದ ತಕ್ಷಣ ನಮ್ಮಲ್ಲಿ ಅವ್ರ ಮೇಲೆ ನಂಬಿಕೆ, ನಮಗೆ ಕೆಲಸ ಅಲ್ಲಪ್ಪ, ಯಾರೋ ಒಬ್ಬ ಅಧಿಕಾರಿಗಳು ಇವತ್ತು ಯಾರೋ ಮಿನಿಸ್ಟರ್ ಬರ್ತಾರೆ, ಅವ್ರು ಯಾವ್ದೋ ಒಂದು ರೋಡ್ ಮಾಡಬೇಕಾಗುತ್ತೆ. ಅವಾಗ ಇಲ್ಲಿ ಟೆಂಡರ್ ಕರ್ಕೊಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಯಾಕಂದ್ರೆ ಇಮಿಡಿಯೇಟ್ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಅವಾಗ ನಾವು ಕೆಲಸ ಮಾಡ್ತೀವಿ. ಅದೇನಾಗ್ತದೆ ಅಂದ್ರೆ, ಆಮೇಲೆ ಕೆಲಸ ಮಾಡಿಸ್ಕೋಬೇಕಾದ್ರೆ ಇರ್ತಕ್ಕಂಥ ಒಂದು ಜವಾಬ್ದಾರಿ ಕೆಲಸ ಆದ್ಮೇಲೆ ನಮ್ಮ ಅಧಿಕಾರಿಗಳು ಇರೋದಿಲ್ಲ.
ದಯಮಾಡಿ ಇನ್ನೊಂದು ಬಹಳ ಬಹಳ ಮುಖ್ಯವಾದಂಥ ವಿಚಾರ. ಅವಾಗ ಮತ್ತೆ ನಾವು ಹೋರಾಟ ಮಾಡ್ತೀವಿ, ನಮ್ಗೆ ಇದನ್ನ ರಾಟಿಫಿಕೇಶನ್ ಮಾಡ್ಕೊಡಿ, ಇದನ್ನ ಅಪ್ರೂವಲ್ ಮಾಡಿಸ್ಕೊಡಿ, ಈ ರೋಡ್ನ, ಈ ರಸ್ತೆನ ಅನುದಾನ ಕೊಡಿ ಅಂತ ಮಾಡ್ತೀವಿ. ಅವಾಗ ನೀವು ಹೇಳಿದಂತೆ ಹಿಂದೆ ಘಟನೆಗಳೆಲ್ಲ ಆಗುತ್ತಲ್ಲ, ಅದೆಲ್ಲ ಅಂತ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವಿಚಾರ ಇದು. ಇದು ನಮ್ದು ಯಾರ್ದು ತಪ್ಪಿರೋದಿಲ್ಲ, ಎಲ್ಲ ಅಧಿಕಾರಿಗಳದ್ದೇ ತಪ್ಪಿರ್ತದೆ. ಯಾರು ಕಾರ್ಯಪಾಲಕ ಅಭಿಯಂತರದ್ದು, ಚೀಫ್ ಇಂಜಿನಿಯರ್ಸ್ ಯಾರಿದ್ದಾರೋ ಅವ್ರದ್ದು ತಪ್ಪಿರುತ್ತೆ ಅಲ್ವೇನಪ್ಪ?
ಉಡುಪಿಯಲ್ಲಿ ಒಂದಿಷ್ಟು ನ್ಯಾಯ ಸಿಗ್ಬೋದಲ್ವಾ?
ಸ್ನೇಹಿತರೆ, ಅದು ನಿಜವಾಗ್ಲೂ ಕರೆಕ್ಟ್. ಅದು ನಾವು ನಿಜವಾಗ್ಲೂ ಗುತ್ತಿಗೆದಾರರು ಇವತ್ತು ಚ- ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಾವು ಕಷ್ಟದಲ್ಲೇ ಇದ್ದೀವಿ, ತುಂಬಾ ಕಷ್ಟದಲ್ಲಿದ್ದೀವಿ. ಯಾಕಪ್ಪ ಅಂದ್ರೆ ನಮಗೆ ಸರಿಯಾದ ಪೇಮೆಂಟ್ ಆಗ್ತಾ ಇಲ್ಲ. ಅಂದ್ರೆ ಹಿಂದಿನ ಸರ್ಕಾರಕ್ಕಿಂತ ಈಗಿನ ಸರ್ಕಾರ ಬಹಳ ಏನು ನಾವು ಏನ್ ಕೇಳ್ತೀರಲ್ಲ ಅದು ಜಾಸ್ತಿ ಆಗಿದೆ. ಇದಂತೂ ಶತಸಿದ್ಧ. ನಾವು ಯಾಕಂದ್ರೆ ನಾವು ಇರೋ ವಿಚಾರ ನಿಮ್ಮ ಮುಂದೆ ಹೇಳ್ಬೇಕಾಗ್ತದೆ ನಾನು. ಯಾಕಂದ್ರೆ ಹಿಂದಿನ ಸರ್ಕಾರದಲ್ಲಿ ನಾವು ಅದೇ ಜಾಸ್ತಿ ಅಂತಿದ್ದೆ. ನಮ್ಮ ಮಾನ್ಯ ಕೆಂಪಣ್ಣವರಾಗಿರ್ಬೋದು, ನಮ್ಮ ಸಿ ಎಂ ಆಗಿರ್ಬೋದು, ನಮ್ಮ ರವೀಂದ್ರ ಸರ್ ಆಗಿರ್ಬೋದು, ನಮ್ಮೆಲ್ಲ ಉಪಾಧ್ಯಕ್ಷರುಗಳು, ಕಾರ್ಯಾಧ್ಯಕ್ಷರುಗಳು ಎಲ್ಲರೂ ನಾವು ಅಪೋಸ್ ಮಾಡಿದ್ವಿ. ಅದನ್ನ ಉಪಯೋಗ ಪಡ್ಕೊಂಡು ಈಗಿನ ಸರ್ಕಾರ ಅಧಿಕಾರಕ್ಕೆ ಬಂತು. ಆದ್ರೆ ಈಗ ಸರ್ಕಾರ ಮಾಡ್ತಿರೋದೇನು, ಅದಕ್ಕೆ ಜಾಸ್ತಿನೇ ಮಾಡ್ತಾ ಇದೆ. ಇದು ನಮಗೆ ನಮ್ಮ ದುರ್ದೈವ, ಕಾಂಟ್ರಾಕ್ಟರ್ಗಳು ದುರ್ದೈವ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹಿಂದೆ.
ಸುಲ್ತಾನವರೆಗೂ ನಲವತ್ತು ಪರ್ಸೆಂಟ್ ಇತ್ತು, ಅದು ಸತ್ಯ. ಈಗ ಅದೇನಾಗಿದೆ ಅಂದ್ರೆ ಜಾಸ್ತಿ ಆಗಿಲ್ಲ ಅದು. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಾವು ಕೊಡ್ತಕ್ಕಂಥ ಕಮಿಷನ್ ಜಾಸ್ತಿ ಆಗಿದೆ. ಹಣ ಬಿಡುಗಡೆ ಟೈಮಲ್ಲಿ ಏನ್ ಕಮಿಷನ್ ಕೊಡ್ತಿದೀವಲ್ಲ, ಹಳೆ ಸರ್ಕಾರಕ್ಕೆ ಈಗ ಜಾಸ್ತಿ ಆಗಿದೆ.
ಸರ್ ಸರ್ ಒಂದು ನಿಮಿಷ ಸರ್. ಹಲೋ ಸರ್.
ಇಲ್ಲ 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 ನಲವತ್ತು ಪರ್ಸೆಂಟ್ ಜಾಸ್ತಿ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಮ್ಗೆ ದುಡ್ಡೇ ಬಂದಿಲ್ಲ, ಇನ್ನೆಲ್ಲ ನಲವತ್ತು ಪರ್ಸೆಂಟು. ಆಮೇಲೆ ನಮಗೆ ಈಗೆಲ್ಲ ಅದು ಲೋಕಲ್ ಕಾಂಟ್ರಾಕ್ಟರ್ಗಳು, ಲೋಕಲ್ ಪ್ರತಿನಿಧಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಲೋಕಲ್ ಕಾಂಟ್ರಾಕ್ಟರ್ಗಳು ಕೆಲವೆಲ್ಲ ಹಂಗೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಅದು ಯಾವ ಯಾವ ರೀತಿ ನನ್ನ ಕಾಂಟ್ರಾಕ್ಟರ್ ನಾನೇನು ಇಲ್ಲ, ನಾನು ಕೆಲಸ ಮಾಡ್ತೀನಿ. ಕೆಲವರು ಯಾವ ಒಬ್ಬ ಕಾಂಟ್ರಾಕ್ಟರ್ಗಳು ಎಲ್ಲ ಥರದ ಪೂಜೆಯಿಂದಲೂ ಕೊಟ್ಕೊಂಡು ಹೋಗ್ತಾರೆ. ಅಂದ್ರೆ that depends on that ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೊರತು ನಾವು ಅವ್ರಿಗೆ ಏನಾಗ್ತದೆ, ಕೆಲವು ಕಡೆ ಹಾಗೆ ಏನೋ ಪೂಜೆ ಮಾಡ್ತಾರೆ, ಕೆಲವು ಕಡೆ ಇಲ್ಲಪ್ಪ ಫಸ್ಟ್ ನಮ್ಮ ಮಾತುಕತೆ ಆದ್ರೆ ಮಾತ್ರ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಹೇಳಿದ್ವಲ್ಲ ನಮ್ಮ ದೌರ್ಭಾಗ್ಯ ಅಂತಂದೇಳಿ. ಕೊನೆಗೆ ಅದಾದ್ಮೇಲೆ ಕೊನೆಗೆ ಕೆಲಸ ಅಂತ ಬರುತ್ತೆ. ಈಗ ಕೆಲಸ ಮಾಡೋದು ಸುಲಭ ಇಲ್ಲ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೇಕು. ನಾವು ಹಳ್ಳಿನಲ್ಲಿ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತಿದೆ. ಯಾಕಂದ್ರೆ ಅದು ನಮ್ಮಲ್ಲಿ ಹ್ಯಾಕ್ ಪ್ರಕಾರ ಏನ್ ಗೊತ್ತಾ, ಮೂಕರ್ಜಿಗಳು ಬರುವಂತ ಕೆಲಸಗಳು ಇದು ಸುಮಾರು ನಾವು ಮೊನ್ನೆ ಅಷ್ಟೇ ಜಾರಕಿಹೊಳಿ ಸರ್ ಹತ್ರ ಚರ್ಚೆ ಮಾಡಿದ್ವಿ. ಮೂಕರ್ಜಿಗಳು ತುಂಬಾ ಬರ್ತಾ ಇದ್ದಾವೆ. ಯಾವುದೇ ಆಗಲಿ ನಾನು ನಾನು ಒಬ್ಬ ಪ್ರತಿನಿಧಿ ಅಂತಾನೆ ಬರ್ತಾರೆ, ಮೂಕರ್ಜಿಗಳು ಬರ್ತಾರೆ ಅಥವಾ ಬೇರೆ ತರ ಮಾತುಗಳು ಆಡ್ತಾರೆ. ಇಷ್ಟೆಲ್ಲ ಸಮಸ್ಯೆಗಳಿರೋದ್ರಿಂದ ಕಾಂಟ್ರಾಕ್ಟ್ಗಳಿಗೆ ಕಷ್ಟ ಮಾಡೋದು ತುಂಬಾ ಕಷ್ಟ ಆಗಿದೆ. ಆದ್ರೆ ಒಂದು ಕೊನೆಗೆ ತಾತ್ಪರ್ಯ ಸಮ್ಮರಿ ಹೇಳ್ಬೇಕಂದ್ರೆ ಹಳೆ ಸರ್ಕಾರಕ್ಕಿಂತ ಹೊಸ ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇದೆ.
ಸರ್ ಸರ್ ಒಂದು ನಿಮಿಷ ಸರ್. ಸರ್, ಈಗ ನಿಮ್ಮಲ್ಲಿ.
ಇರುತ್ತೆ.
ಅದು ಪರ್ಸೆಂಟ್ ಬಿಲೋ ಹೋಗಿರೋದು ಅಮೌಂಟಿಗೆ ಮತ್ತು ವರ್ಕ್ ಸ್ಲಿಪ್ ಹಾಕಿಕೊಂಡು ಬಿಲ್.
ಈ ಒಂದು ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧ್ಯಕ್ಷರುಗಳು ಈ ಒಂದು ಸನ್ಮಾನಕ್ಕೆ ಭಾಜನರಾಗಿರ್ತಾರೆ. ಇವರೆಲ್ಲರಿಗೂ ತುಂಗಾ ಮೇಲ್ದಂಡೆ ಹೋರಾಟ ಸಮಿತಿಯ ಹಾಗೂ ಜಿಲ್ಲಾ ಗುತ್ತಿಗೆದಾರರ ಹಾಗೂ ರಾಜ್ಯ ಗುತ್ತಿಗೆದಾರರ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಅಧ್ಯಕ್ಷರುಗಳು ಹೆಸರುಗಳು ನಮಗೆ ಗೊತ್ತಾಗ್ತಾ ಇಲ್ಲ, ಅನ್ಯತಾ ಭಾವಿಸದೆ ಯಾರಾದರೂ ಕಣ್ತಪ್ಪಿನಿಂದ ಹೆಸರುಗಳು ಬಿಟ್ಟೋಗಿದ್ರೆ ದಯವಿಟ್ಟು ವೇದಿಕೆ ಹತ್ರ ಬಂದು ನಮ್ಮ ಹತ್ರ. ಈ ಸಂದರ್ಭದಲ್ಲಿ ಸನ್ಮಾನಿತರೆ ಹಾಗೂ ಈ ಒಂದು ಕಾರ್ಯಕ್ರಮ ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು. ಆಯ್ತು, ಸನ್ಮಾನ. ಶ್ರೀಯುತ ಸನ್ಮಾನ್ಯ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು, ಇವರಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಅಂತ ಹೇಳಿ ನಾವು ಮುದ್ರಣಕ್ಕೆ ಕೊಟ್ಟಿದ್ವಿ. ಆದರೆ ಕಣ್ತಪ್ಪಿನಿಂದ ಇದರಲ್ಲಿ ಒಂದು ತಪ್ಪಾಗಿರ್ತದೆ. ಈ ಮೂಲಕ ತಮ್ಮಲ್ಲಿ ಆತ್ಮೀಯರೇ, ಈ ಒಂದು ಹಿರಿಯರನ್ನ ಗುರುತಿಸತಕ್ಕಂಥ ಶುಭ ಸಂದರ್ಭ. ನಮ್ಮ ಒಂದು ಕರೆಗೆ ಆಗೊಟ್ಟು ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಸನ್ಮಾನಿತ ಮಿತ್ರರಿಗೆ ಸನ್ಮಾನದ ಜೊತೆಗೆ ದೇವರ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಆತ್ಮೀಯರೇ, ಈ ಒಂದು ಸ್ಮರಣ ಸಂಚಿಕೆಯನ್ನ ಸಂಚಿಕೆಯನ್ನ ನಾವಿಲ್ಲಿ ತಾಲೂಕಿನ ಹೆಸರು ಹೇಳ್ತಾ ಇದ್ದೀವಿ, ಅಧ್ಯಕ್ಷ ಇಲ್ಲ ಅಂದ್ರೆ ದಯವಿಟ್ಟು ಹದಿನೂರಿನ ಅಧ್ಯಕ್ಷರು ಆಗಮಿಸಿದ್ದಾರೆ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ವೇಣುಕುಮಾರ್ ರೆಡ್ಡಿ ಅವರು ಆಗಮಿಸಿದ್ದಾರೆ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ತುಂಗಭದ್ರಾ ನೀರಾವರಿ ನಿಗಮ, ತುಂಗಾ ಮೇಲ್ದಂಡೆ ಮತ್ತು ಭದ್ರಾ ಗುತ್ತಿಗೆದಾರರ ಹೋರಾಟ ಸಮಿತಿಯವರು ಬಿಡುಗಡೆ ಮಾಡಿದ್ದು. ಇದರಲ್ಲಿ ಇದರಲ್ಲಿ ಅವರನ್ನ ಬೀಳ್ಕೊಡ್ತಾ ಇದ್ದೀವಿ.